ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ಹಾಗೆ ನಾನಿವತ್ತು ಬಾಳೆ ದಿಂಡಿನ ಜ್ಯೂಸನ್ನು ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಬಾಳೆ ದಿಂಡಿಂದು 2-3 ಐಟಮನ್ನು ತೋರಿಸ್ತೀನಿ ಅಂತ ಹೇಳಿ, ರೆಸಿಪಿಯನ್ನು ತೋರಿಸ್ತೀನಿ ಅಂತ ಹೇಳಿ, ಹಾಗೆ ಯಾವ ರೀತಿ ಮಾಡ್ತೀನಿ ಅಂತ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಜ್ಯೂಸ್ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಬಾಳೆ ದಿಂಡು ಅಂದರೆ <clears throat> ಬಾಳೆ ದಿಂಡಿನ ಒಂದು 2-3 ಪೀಸ್ ಇದ್ದರೆ ಸಾಕಾಗತ್ತೆ. ಹಾಗೆ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಕಪ್ಪು ಕಾಳು ಮೆಣಸನ್ನು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಪುದೀನ ಸ್ವಲ್ಪ ಒಂದು 4-5 ಎಲೆ ಅಂತ ಹೇಳ್ಬೋದು, ಆ ಥರದ ತುದಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ನೋಡ್ತಾ ಇರ್ಬೋದು ಎಷ್ಟು ಅಂತ ಹೇಳಿ. ಹಾಗೆ ಜೀರಿಗೆ 1 ಸ್ಪೂನಷ್ಟು ತಗೊಂಡಿದ್ದೀನಿ. ಹಾಗೆ ಬಾಳೆ ದಿಂಡನ್ನು ತೋರಿಸ್ತಾ ಇದ್ದೀನಲ್ಲ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದೆ ಅಂದರೆ ಇದ್ರದ್ದು ಸುಮ್ ಥರದ್ದು ಬರುತ್ತೆ, ದಾರ ದಾರ ಥರದ್ದು ಬರುತ್ತೆ ಅಂತ. ಈ ರೀತಿ ಬರುತ್ತೆ ಕಟ್ ಮಾಡಿದಾಗ, ರೌಂಡ್ ಶೇಪಲ್ಲಿ ಕಟ್ ಮಾಡಿದಾಗ ನಮಗೆ ಈ ರೀತಿ ಸುಮ್ ಥರದಲ್ಲಿ ಬರುತ್ತೆ ನೋಡಿ, ಒಂಥರ ಕಾಟನ್ ಥರನೇ ಬರುತ್ತೆ. ಈ ರೀತಿ ತೆಕ್ಕೊಳ್ಬೇಕು ನಾವು ಇದನ್ನು. ಸಾಧ್ಯವಾದಷ್ಟು ಎಷ್ಟಾಗುತ್ತೋ ಅಷ್ಟು ಈ ಥರ ರೌಂಡಲ್ಲಿ ಕಟ್ ಮಾಡ್ತಾ ಹೋದಾಗ ಜಾಯಿಂಟ್ ಜಾಯಿಂಟ್ ಆಗುತ್ತೆ ನೋಡಿ, ಜಾಯಿಂಟ್ ಇದೆಯಲ್ಲ ಆ ಥರ ಅದನ್ನು ನೀಟಾಗಿ ಎರಡೂ ಸೈಡಲ್ಲೂ ನಾವು ತೆಕ್ಕೊಳ್ಬೇಕು. ಹಾಗೆ ಬೆಲ್ಲವನ್ನು ತೊಗೊಂಡಿದ್ದೀನಿ ಸ್ವಲ್ಪ, ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ 1 ಗ್ಲಾಸ್ ಆಗುವಷ್ಟು ನಾನು ತೊಗೊಳ್ತಾ ಇದ್ದೀನಿ. ಹಾಗೆ 3 ಪೀಸನ್ನು ತೊಗೊಂಡಿದ್ದೀನಿ ನಾನೀಗ ಬಾಳೆ ದಿಂಡದ್ದು. ಹಾಗೆ ಮಿಕ್ಸಿಗೆ ಹಾಕ್ಕೊಳ್ವ ಇದನ್ನು, ನುಣ್ಣಗೆ ರುಬ್ಕೊಳ್ಬೇಕು ನಾವು ಇದನ್ನು, ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ನುಣ್ಣಗೆ ರುಬ್ತೀವಲ್ಲ ಎಲ್ಲವೂ ಕೂಡ ಮೆಲ್ಟ್ ಆಗುತ್ತೆ ಹೇಳಿ. ಇಲ್ಲಾಂದರೆ ಜೀರಿಗೆ ಸ್ವಲ್ಪ ಚಿಕ್ಕದು ಪಟ್ಟಂತ ಅದು ನುಣ್ಣಗಾಗಲ್ಲ ಹೇಳಿ. ಆ ಕಾರಣದಿಂದ ನೀರನ್ನು ಹಾಕ್ದೇ ಫಸ್ಟು ಹಾಗೆ ನಾವು ಇದನ್ನು ರುಬ್ಕೊಂಡ್ರೆ ಆಯಿತು. ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಆ ಬಾಳೆ ದಿಂಡನ್ನು ನಾನು 3 ರೌಂಡ್ ಪೀಸನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕಾದರೂ ತೊಗೊಳ್ಬೋದು, ತೊಂದರೆ ಇಲ್ಲ. ಒಂದು ಗ್ಲಾಸಿಗೆ 3 ಸಾಕಂತ ಅನಿಸುತ್ತೆ. ಅದನ್ನು ಸ್ವಲ್ಪ ಪೀಸ್ಗಳನ್ನಾಗಿ ಮಾಡಿ ಹಾಕ್ಕೊಳ್ಳುವ. ಹಾಗೆ ರುಬ್ಬಿದ್ದೀನಿ ನೋಡಿ, ರುಬ್ಬಾಗಿದೆ. ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ನಾವು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದನ್ನು ಸೋಸ್ಕೊಳ್ಬೇಕು. ಅಂದರೆ ಜರಡಿ ಹಿಡ್ಕೊಂಡ್ರೆ ಆಯ್ತು. ಇದನ್ನು ನಾವು ಒಂದು ಟೀ ಸೋಸೋದ್ರ ಮೂಲಕ ನಾವು ಸೋಸ್ಕೊಂಡ್ರೆ ಆಯಿತು. ಹಾಗೆ ಸೋಸ್ಕೊಂಡಿದ್ದೀನಿ ನಾನು. ಇದನ್ನು ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ಮತ್ತು ರಾಸಿ ತೆಳ್ಳಗೆ ಮಾಡಬಾರ್ದು, ಅಂದರೆ ಒಂದು 3 ಪೀಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ನೋಡಿ. ಕರೆಕ್ಟಾಗಿ ಒಂದು ಗ್ಲಾಸೇ ಇದೆ ಇದು, ನೋಡ್ತಾ ಇದ್ದೀರಲ್ಲ. ಕುಡಿಲಿಕ್ಕೂ ಕೂಡ ಸಖತ್ತಾಗಿರುತ್ತೆ ಇದು. ತಿಂಗಳಿಗೆ ಒಮ್ಮೆ ಆದ್ರೂ ಇದನ್ನು ಕುಡಿಬೇಕು. ಇದನ್ನು ಸೇವಿಸೋದು ಹೇಗೆ ಅಂತಂದರೆ ಖಾಲಿ ಹೊಟ್ಟೆಯಲ್ಲಿ ನಾವು ಇದನ್ನು ತಗೊಳ್ಬೇಕು ಬೆಳಿಗ್ಗೆ. ಹಾಗೆ ಇದನ್ನು ಕುಡ್ದು ಅರ್ಧ ತಾಸು ಆದಮೇಲೆ ನಾವು ಇದನ್ನು ತಿಂಡಿಯನ್ನು ತಿನ್ನಲಿಕ್ಕೆ ಹೋಗಬೇಕು ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.